ಎರಡನೇದು ಸಿಪಿಐ ಅಧ್ಯಕ್ಷರಾದಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಹಿರಿಯರು ಹಾಗೂ ಎಲ್ಲ ಸರ್ವ ಸದಸ್ಯರು ಎಲ್ಲರೂ ಎದ್ದು ನಿಂತ್ಕೊಳ್ತಾರೆ. ಈಗ ಪತ್ರಿಕೆ
ಪ್ರಥಮವಾಗಿ ಎಲ್ರಿಗೂ ನಮಸ್ಕಾರ. ಈ ಕಾರ್ಯಕ್ರಮದ ಬರ್ತಕ್ಕಂಥ ವೇದಾಂತ ಪರಿಷತ್ತಿನ ಪೂರ್ವಭಾವಿ ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ಪುರಸಭೆ ಅಧ್ಯಕ್ಷರು, ಆತ್ಮೀಯರಾಗಿರ್ತಕ್ಕಂಥ ವಸಂತನ ಲಾಳೆಯವರೇ, ಉಪಾಧ್ಯಕ್ಷರು ಸಹೋದರಾಗಿರ್ತಕ್ಕಂಥ ಅರಕೇರಿಯವರೇ, ತಾಲೂಕಾ ದಂಡಾಧಿಕಾರಿಗಳೇ, ಸಿ ಪಿ ಐ ಅವರೇ, ಪಿ ಎಸ್ ಐ ಅವರೇ, ಆರೋಗ್ಯ ಇಲಾಖೆಯವರೇ, ಪುರಸಭೆಯ ಮುಖ್ಯಾಧಿಕಾರಿಯವರೇ, ಎಲ್ಲ ನನ್ನ ಆತ್ಮೀಯ ಪುರಸಭೆಯ ಸದಸ್ಯರ ಸದಸ್ಯರುಗಳೇ, ಗ್ರಾಮದ ಎಲ್ಲ ಹಿರಿಯರೇ ಮತ್ತು ಪತ್ರಿಕೋದ್ಯಮದ ಮಿತ್ರರೇ, ಪ್ರಥಮವಾಗಿ ಹತ್ತು ಗಂಟೆ ಹತ್ತುವರೆ ಟೈಮ್ ಕೊಟ್ಟಿದ್ದೆ, ಸ್ವಲ್ಪ ಲೇಟ್ ಆಯಿತು, ಕ್ಷಮೆ ಇರಲಿ. ನಾನು ಸ್ವಲ್ಪ ಜಲ್ದಿ ಹೋಗಬೇಕು. ತಾವು ಒಂದೆರಡು ಕೆಲಸ ಕೇಳಿದರು. ಆ ಮುಖ್ಯ ದ್ವಾರದಿಂದ ಈ ಮುಖ್ಯ ದ್ವಾರದವರೆಗೆ ರೋಡ್ ಒಂದು ಮಾಡಿಸ್ಕೊಡು ಅಂತ ಕೇಳಿದ್ರೆ, ಒಂದು ನೀವು ಯಾವಾಗ ಹೇಳ್ತೀರಿ ಹೇಳ್ರಿ, ಒಂದು ಮುಂದಿನ ವಾರದಾಗ ನಾವು ಅದನ್ನ ಕೆಲಸ ಮಾಡಿಕೊಡುವಂಥ ಕೆಲಸ ಮಾಡ್ತೀವಿ. ಆಮೇಲೆ ತಮಗೆ ನಲವತ್ತೆರಡನೇದು ಕಾಣತ್ತೆ, ನಲವತ್ತೆರಡನೇದು ನಲವತ್ತೆರಡನೇದು ಒಂದು ನಮ್ದು ವೇದಾಂತ ಪರಿಷತ್ ಕಾರ್ಯಕ್ರಮ. ತಾವು ಮೊದಲಿಂದನೂ ನಾವು, ಯಾಕಂದ್ರೆ ಅದನ್ನು ನಾವು ನೋಡ್ಕೋತ ಬೆಳ್ಕೋತ ಬಂದಂಥವ್ರು. ನಾವು ಎಲ್ಲೋ ದೂರ ಧಾರವಾಡದಾಗ ಸಾಲಿಗಿದ್ರೂ ಕೂಡ ಈ ಒಂದು ಪ್ರತಿ ವರ್ಷವೂ ಈ ಕಾರ್ಯಕ್ರಮಕ್ಕೆ ಐದು ವರ್ಷ ಧಾರವಾಡದಾಗ ಸ್ಕೂಲ್ಗಿದ್ದೆ ನಾನು, ಸ್ಕೂಲು ಕಾಲೇಜ್ ಎಲ್ಲ ಅಲ್ಲೇ. ಪ್ರತಿ ವರ್ಷವೂ ಈ ಕಾರ್ಯಕ್ರಮಕ್ಕೆ ಬಂದು ಬಂದು ಒಂದು ಐದು ದಿವಸ ನಿಂತು ಮತ್ತೆ ನಾವು ಸ್ಕೂಲಿಗೆ ಹೋಗುವಂಥದ್ದು, ಕಾಲೇಜ್ಗೆ ಹೋಗುವಂಥದ್ದು ಮಾಡ್ತಿದ್ದೀವಿ. ಅಂದ್ರೆ ಪ್ರತಿ ವರ್ಷವೂ ಭಾಳ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ಇಲ್ಲಿವರೆಗೂ ನಡ್ಕೋತ ಬಂದೈತಿ.
ತಾವು ಒಂದು ಸ್ವಲ್ಪ ನಮ್ಗೆ ಗಮನಕ್ಕೆ ತರುವಂಥದ್ದು ಮಾಡಿರಿ. ನಿಮಗೆ ಏನು ಕೊರತೆ ಐತೆ ಅನ್ನೋದೊಂದು ನಮಗೆ ಹೇಳ್ರಿ. ಈ ಇಲಾಖೆಯಿಂದ ನಮಗೆ ಇದೊಂದು ಸ್ವಲ್ಪ ಕೊರತೆ ಆಗತೈತಿ, ಈ ಇಲಾಖೆಯಿಂದ ನಮಗೆ ಕೊರತೆ ಆಗತೈತಿ. ಆ ನಿಮ್ಗೆ ಏನೋ ಕೊರತೆ ಇದ್ರೂ ಆ ಒಂದು ನಿಮ್ಮದೇನೈತಲ್ಲ ಅದನ್ನ ನಾವು ಕೆಲಸ ಈ ಸಲ ಮಾಡಿಕೊಡುವಂಥದ್ದು ಮಾಡ್ತೀವಿ. ಮತ್ತು ತಾವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಸಂಬಂಧಪಟ್ಟಂಗೆ ನಾನು ಆಲ್ರೆಡಿ ಈಗ ಮಾತಾಡಿದ್ದೀನಿ. ಸ್ವಲ್ಪ ಅವ್ರ ಏನಂತ ಹೇಳಿದ್ರಪ್ಪ,
ನಾಲ್ಕು ನಾಲ್ಕೈದು ರೂಪಾಯಿ ಕಳಿಸ್ತಾರೆ ಸರ್.
ಕಳಿಸ್ತೀವಿ ಅಂತ ಹೇಳಿ ಆಲ್ರೆಡಿ ಹೇಳಿದಾರೆ ಅವರು. ಅದನ್ನು ನಾನು ಇನ್ನೊಮ್ಮೆ ಅವ್ರ ಜೊತೆ ನಾನು ಮಾತಾಡಿ ತಮಗೆ ತಿಳಿಸುವಂಥ ಕೆಲಸ ಮಾಡ್ತೇನೆ. ಮತ್ತು ನೀವು ಏನೇ ಸಮಸ್ಯೆ ಇದ್ರೂ ನಮ್ಮ ಗಮನಕ್ಕೆ ತರುವಂಗೆ ತೊಗೊಂಡು ಬರುವಂಥದ್ದು ಬರಲಿ. ಕೆ ಬಿ ಅವ್ರು ಅದಾರ, ಅವ್ರ ಕರೆಂಟ್ ಸರಿಯಾಗಿ ಬೇಕಾ, ನೀರು ನೀರಿಗೆ ಸಂಬಂಧಪಟ್ಟಂಗೆ ಆರ್ ಡಬ್ಲ್ಯೂ ಎಸ್ದವ್ರು ಯಾರು ಬಂದಾರ? ನೀವು ನೀವು ನೋಡ್ಕೋತೀರಿ, ಅದನ್ನ ಸ್ವಲ್ಪ ನೀವು ಸರಿಯಾಗಿ ನೋಡ್ಕೋರಿ ಸರ್. ನೀವು ಸ್ವಲ್ಪ ಹೆಲ್ತಿಗೆ ಸಂಬಂಧಪಟ್ಟಂಗೆ ಅವು ಬೆಡ್ ಗಿಡ್ಡ ಅದು ಏನೇನು ಹಾಂ ಅದೊಂದು ಸ್ವಲ್ಪ ವ್ಯವಸ್ಥೆ ಮಾಡ್ಕೋರಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಫ್ಕೋರ್ಸ್ ಅವ್ರದಂತೂ ಮಾಡೇ ಮಾಡ್ತಾರೆ, ಏನು ತೊಂದರೆ ಇಲ್ಲ. ದಯವಿಟ್ಟು ನನಗೆ ನನಗೆ ಆ್ಯಕ್ಚುಲಿ ಹನ್ನೊಂದು ಗಂಟೆಗೆ ಒಂದು ಊರಿಗೆ ಟೈಮ್ ಕೊಟ್ಟೇನಿ ರೀ ದಾದಾಗಳ. ನಾನು ಒಂದು ಸ್ವಲ್ಪ ತಾವು ಅಪ್ಪಣೆ ಮೇರೆಗೆ ನನಗೆ ಭಾಳ ಬಿಟ್ಟರೆ ಭಾಳ ಚಲೋ ಆಕೈತೆ. ಅಲ್ಲಿ ಪಾಪ ಹಿರಿಯರೆಲ್ಲ ಕಾಯ್ಕೊತ ಕೂತಾರೆ.
ದಯಮಾಡಿ ದಯಮಾಡಿ.